ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ರೆಗ್ಯುಲರಾಗಿ ನನ್ನ ವೀಡಿಯೋಸ್ನ ನೋಡ್ತಿರೋರಿಗೆ ಗೊತ್ತಿರುತ್ತೆ ಮಂಗಳವಾರ ಬಂದರೆ ಏನು ಸ್ಪೆಷಲ್ಲು ನನಗೆ ಅಂತ ಹೇಳ್ಬಿಟ್ಟು. ಅದು ಈಗ ಶುರು ಆಗಿರೋದು. ಇದು ಬಂದು ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಮಂಗಳವಾರದ್ದು ನಂದು ರೊಟೀನ್ ತೋರಿಸ್ತಾ ಇದ್ದೀನಿ. ಮಂಗಳವಾರ ನನ್ನ ದಿನ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ಅದು ಇವಾಗಿಂದು, ಮುಂಚೆ ಡೈಲಿ ಒಂದೇ ಥರ ರೊಟೀನ್ ಇತ್ತು. ಬಟ್ ಈಗ ಮಂಗಳವಾರ ಒಂದು, ಮತ್ತು ಈಗ ಬಿಸ್ನೆಸ್ ಶುರು ಮಾಡಿರೋದ್ರಿಂದ, ಮತ್ತು ಈಗ ಬೇರೆ ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡ್ತಿರೋದ್ರಿಂದ ಈಗ ಸ್ವಲ್ಪ ನಂದು ರೊಟೀನ್ ಚೇಂಜ್ ಆಗಿದೆ. ಇನ್ನು ಬೇರೆ ದಿನಗಳದ್ದು ರೊಟೀನ್ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ ಒಂದೊಂದೇ ಒಂದೊಂದೇ. ಇದು ಬಂದು ಮಂಗಳವಾರದ್ದಾಗಿರುತ್ತೆ. ನನಗೆ ಹುಷಾರು ಬೇರೆ ಇಲ್ಲದೇ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದ್ರಿಂದ ಬೇಗ ಎದ್ದೊಳೋದಕ್ಕೆ ಆಗಲ್ಲ. ಸೊ ಲೇಟಾಗೆ ಎದ್ದೆ. ನಮ್ಮ ಯಜಮಾನ್ರು ಕೂಡ ಜೊತೆಯಲ್ಲೇ ಎದ್ದು ಅವರು ಸಪೋರ್ಟ್ ಮಾಡಿದ್ರು, ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾನು ಎದ್ದು ಟಿಫನ್ಗೆ ಅವಲಕ್ಕಿ ಬೇಗ ಆಗುತ್ತಲ್ವ, ಸೊ ಅವಲಕ್ಕಿನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಟಿಫನ್ ಮಾಡಿದ ತಕ್ಷಣವೇ ನೆಕ್ಸ್ಟು ಪ್ಯಾಸೇಜೆಲ್ಲ ತೊಳ್ಕೊಂಡು, ತುಂಬ ಅಂದರೆ ತುಂಬ ದಿನಗಳೇ ಆಗಿತ್ತು ಅಂತ ಅಂದ್ಕೊಳ್ಳಿ ಬೇಕಿದ್ದರೆ ಪೂಜೆ ಮಾಡಿ ಮನಸ್ಸಿಗೆ ಪೂಜೆ ಮಾಡ್ತೀನಿ ಅಂದರೆ ಮನಸ ಇಚ್ಛಾ ಪೂರ್ತಿಯಾಗಿ ಮನಸ್ಸಿಂದ ಪೂಜೆ ಮಾಡಬೇಕು, ಸಮಾಧಾನ ಆಗಬೇಕು ಪೂಜೆ ಮಾಡಿದ್ರೂ ಆ ಥರ ಪೂಜೆ ಮಾಡಬೇಕು. ಇಲ್ಲಾಂದರೆ ನಾನು ದೇವ್ರ ಮನೆ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಅದರಿಂದ ಈಗ ಇವತ್ತಾದರೂ ಏನೋ ಗೊತ್ತಿಲ್ಲ ಮನಸ್ಸು ಬಂತು, ಇಲ್ಲ ಮಾಡಬೇಕು ಪೂಜೆ. ಮತ್ತು ಇನ್ನೊಂದು ಏನಂದರೆ, ನಾನು ಮಂಗ ಮಂಗಳವಾರ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಾನು ಏನು ಮನೆ ಕ್ಲೀನ್ ಮಾಡಿ ನಾನು ಹೋಗ್ತಾ ಇರಲಿಲ್ಲ. ಹೋಗಿ ಅಲ್ಲಿ ಪೂಜೆ ಮಾಡಿ ಬಂದು ಸಂಜೆ ಆದರೂ ಪರವಾಗಿಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಸಂಜೆ ಪೂಜೆ ಮಾಡ್ಕೊತಿದ್ದೆ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗಬೇಕು ಅಂತ ಅನ್ನಿಸ್ತು. ಸೊ ಅದರಿಂದ ಬೆಳಿಗ್ಗೆ ಎದ್ದು ಟಿಫನ್ನೆಲ್ಲ ಪ್ರಿಪೇರ್ ಮಾಡಿ ಟಿಫನ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಎಲ್ಲ ಪ್ಯಾಸೇಜೆಲ್ಲ ಫಸ್ಟು ತೊಳ್ಕೊಂಬಿಡೋಣ ಅಂತ ಹೇಳಿ ಪ್ಯಾಸೇಜೆಲ್ಲ ತೊಳ್ಕೊಂಡು, ಹೊಸ್ಲಿಗೆ ಅಲಂಕಾರ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಸೊ ಅದರಿಂದ ಅರಿಶಿನ ಕುಂಕುಮ ಎಲ್ಲ ಜಾಸ್ತಿ ಹಚ್ಚಿ ಇವತ್ತು ಮನಸ್ಸು ಪೂರ್ತಿಯಾಗಿ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು. ಅದರಿಂದ ಎಲ್ಲ ರಂಗೋಲಿ ಎಲ್ಲ ಬಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಪ್ಯಾಸೇಜೆಲ್ಲ ತೊಳ್ಕೊಂಡೆ. ಆಮೇಲೆ ನೆಕ್ಸ್ಟು ಮನೆ ಒಳಗಡೆ ಬಂದು ಮಕ್ ಮನೆಯೆಲ್ಲ ಒರೆಸ್ಬಿಟ್ಟು ಮಕ್ಳಿಗೆ ಟಿಫನ್ ಹಾಕ್ಕೊಟ್ಟಿದ್ದೆ. ಆಚೆ ಕಡೆ ಮೆಟ್ಲಲ್ಲಿ ಕುತ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ತಲೆ ಎಲ್ಲ ಬಾಚಿ ಅವ್ರಿಗೆಲ್ಲ ರೆಡಿ ಮಾಡಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಚೆ ಕೂರಿಸ್ಬಿಟ್ಟು ಆಮೇಲೆ ನಾನು ಮನೆ ಒರೆಸ್ಕೊತಾ ಇದ್ದೆ. ಮನೆ ಒರೆಸ್ತಾ ಇದ್ದಂಗೆ ಸ್ಟಾಕ್ ಬಂತು. ಅದನ್ನು ಎಲ್ಲ ಓಪನ್ ಮಾಡಬೇಕಿತ್ತು, ಬಟ್ ಓಪನ್ ಮಾಡಲಿಲ್ಲ. ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋಣ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಸಂಜೆ ಹಂಗೆ ಓಪನ್ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ನಮಸ್ತೆ ಎಲ್ಲರಿಗೂ.
ಇವತ್ತು ಹೇಳಿದ್ನೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಕಂಟಿನ್ಯೂಸ್ ಆಗಿ ಮೂರು ವಾರ ನನಗೆ ಪ್ರಾಬ್ಲಮ್ ಆಯಿತು. ಕಂಟಿನ್ಯೂಸ್ ಆಗಿ ಅಂದರೆ ಕಂಟಿನ್ಯೂಸ್ ಆಗಲ್ಲ, ಒಂದು ವಾರ ಗ್ಯಾಪ್ ಸಿಗುತ್ತೆ, ಮತ್ತು ಇನ್ನೊಂದು ವಾರ ಹೋಗೋವಾಗುತ್ತೆ, ಮತ್ತೊಂದು ವಾರ ಗ್ಯಾಪ್ ಸಿಗುತ್ತೆ, ಮತ್ತು ಇನ್ನೊಂದು ವಾರ ಹೋಗೋ ಹೋಗಂಗಾಗುತ್ತೆ. ಈ ರೀತಿ ಈ ವ್ರತನ ಮಾಡಬೇಕಿದ್ರೆ, ಈ ಪೂಜೆನ ನಾವು ಮಾಡಬೇಕಿದ್ರೆ ಮಧ್ಯದಲ್ಲಿ ಒಂದೊಂದು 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 ಬರ್ತಾನೆ ಇರುತ್ತಂತೆ, ಅಡೆತಡೆಗಳೇ ಜಾಸ್ತಿ ಅಂತೆ. ಸೊ ನನಗೂ ಹಂಗೆ ಆಗ್ತಿದೆ. ಫಸ್ಟ್ ವಾರ ಹೋಗಿ ಮಾಡಿದ್ದು, ಕಾಯಿ ಕಟ್ಟು ಬಂದಿದ್ದು. ಅವರು ನೆಕ್ಸ್ಟ್ ವಾರ ನೀವು ಯಾವ ವಾರ ದಿನ ಇಟ್ಕೊತೀರೋ ಆ ವಾರ ಇದಾಗುತ್ತೆ, ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದರು. ನಾನು ಸೋಮವಾರ ಕಾಯಿ ಕಟ್ಟಿದ್ದು, ನೆಕ್ಸ್ಟ್ ವಾರ ನೀವು ಸೋಮವಾರನೇ ಬಂದ್ ಮಾಡ್ತೀರೋ ಮಂಗಳವಾರ ಬರ್ತೀರೋ ಅದು ಕಂಟಿನ್ಯೂಷನ್ ಆಗುತ್ತೆ ಅಂತ ಹೇಳಿದ್ರು. ಗುರುವಾರ, ಶುಕ್ರವಾರ, ಶನಿವಾರ ಅಂತ ಭಾನುವಾರ ಅಂತ ಅಂದರೆ ಆಗೋದೇ ಇಲ್ಲ, ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೂ ಆಗಲ್ಲ. ಇನ್ನು ಸೋಮವಾರನೂ ನಾನು ಅಬ್ಸರ್ವ್ ಮಾಡಿದೆ, ಸೋಮವಾರ ಕಾಯಿ ಕಟ್ಟಕ್ಕೆ ಹೋಗಿದ್ದ ದಿನ ತುಂಬ ರಶ್ ಇತ್ತು. ಸರಿ ಮಂಗಳವಾರ ಇಲ್ಲ ಬುಧವಾರದಲ್ಲಿ ನೋಡೋಣ ಅಂತ ಹೇಳಿ ಇದು ಮಾಡಿದೆ. ಸೊ ಅದರಿಂದ ಮಂಗಳವಾರನೇ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಫಸ್ಟ್ ವೀಕು ಹೋಗೋಕ್ಕೆ ಅಂತ ಹೇಳಿ ರೆಡಿ ಆದೆ. ಅಷ್ಟೊತ್ತಿಗೆ ಇನ್ನೇನು ನಾಳೆ ಹೊರಡ್ಬೇಕಿತ್ತು ಮಂಗಳವಾರ, ಮಂಡೇನೆ ಗೊತ್ತಲ್ಲ ಹೆಣ್ಮಕ್ಳದ್ದು ಇರುತ್ತಲ್ಲ, ಆ ರೀತಿದು ಪ್ರಾಬ್ಲಮ್ ಆಯಿತು. ನೆಕ್ಸ್ಟು ಅದಾದಮೇಲೆ ಅದು ಅದ್ರ ನೆಕ್ಸ್ಟ್ ವಾರ ಒಂದು ಹೆಂಗೋ ಯಾವುದು ಅಡೆತಡೆಗಳು ಬರಲಿಲ್ಲ, ಹೋದೆ. ನೆಕ್ಸ್ಟ್ ವಾರ ಒಂದು ಪ್ರಾಬ್ಲಮ್ ಆಯಿತು, ಹೋಗೋದಕ್ಕಾಗಲಿಲ್ಲ. ಏನು ಅಂತ ಅಂದರೆ ಅದೇ ನಂದು ಹೆಲ್ತ್ ಇಶ್ಯೂಸ್ ಆಯ್ತಲ್ಲ, ಮೇಲೆ ಎದ್ದೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು, ಅದರಿಂದ ಹೋಗೋದಕ್ಕಾಗಲಿಲ್ಲ. ಇನ್ನು ಈ ವಾರನಾದರೂ ಹೋಗಬೇಕು ಅಂತ ಈಗ ಸ್ವಲ್ಪ ನಿನ್ನೆ ಎಲ್ಲ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ ಮೇಲೆ ಅದು ಸ್ವಲ್ಪ ಪೇಯ್ನ್ ಇದ್ರೂ ಅದೇ ಭಯಕ್ಕೆ ನಾವು ಏನು ಮಾಡ್ತೀವಿ, ತುಂಬ ಹೆದ್ರುಕೊಂತೀವಿ, ಬೇಡದೇ ಇರೋದೆಲ್ಲ ತಲೆಗೆ ತುಂಬಿಕೊಂಡು ಟೆನ್ಷನ್ ತೊಗೊಂಡು ಯೋಚನೆಗಳು ಮಾಡಿಕೊಂಡು. ಅದೇ ಈಗ ಹೊಸ್ದಾಗಿ ಒಂದು ನಿರ್ಧಾರ ತಗೊಳ್ಳೇಬೇಕು, ನಮ್ಮ ಮನೆ, ನನ್ನ ಗಂಡ, ನನ್ನ ಮಕ್ಕಳು ಅಂತ ನಮಗೆ ಒಂದು ಸಂಸಾರ ಅಂತ ಇದ್ಮೇಲೆ ನಮ್ಮನ್ನು ನಂಬ್ಕೊಂಡು ಅವ್ರು ಇರ್ತಾರೆ ಅಂತ ಅಂದಮೇಲೆ ಅವ್ರಿಗಾಗಿ ನಾವೆಲ್ಲನೂ ಮರಿಲೇಬೇಕು, ಎಲ್ಲನೂ ಬಿಡಲೇಬೇಕು, ನಮ್ಮದು ಅಂತ ಒಂದು ನಾವು ನೋಡಲೇಬೇಕಾಗುತ್ತೆ. ಇವಾಗ ನಾನು ಇದನ್ನೆಲ್ಲ ಮಾಡ್ತಿರೋದೆಲ್ಲ ಯಾರಿಗೋಸ್ಕರ? ನನ್ನ ಗಂಡ, ನನ್ನ ಮಕ್ಳಿಗಂತಾನೆ ನಾನು ಮಾಡ್ತಾ ಇರೋದು, ಇನ್ನು ಬೇರೆಯವ್ರಿಗೆ ಯಾರಿಗೋಸ್ಕರನೂ ಮಾಡ್ತಾ ಇಲ್ಲ ಅಲ್ವಾ? ಸೊ ಅದರಿಂದ ಇಷ್ಟೆಲ್ಲ ಕಷ್ಟಪಡ್ತಿರ್ಬೇಕಾದ್ರೆ ತಿರ್ಗಿ ಮತ್ತೆ ಮತ್ತೆ ಹಳೇದನ್ನೇ ಯೋಚನೆ ಮಾಡಿಕೊಂಡು ಮನ್ಸಲ್ಲಿ ಕೊರ್ ಕೊರ್ಕೊಂಡು ಅದನ್ನೆಲ್ಲ ಇದು ಮಾಡಿಕೊಂಡು ಏನಕ್ಕೆ ಬೇಕಲ್ವಾ? ಪ್ರತಿಯೊಬ್ಬರು ಇವಾಗ ನನಗೆ ಹುಷಾರಿಲ್ಲದೆ ಇದ್ದಾಗ ನೋಡಿದ್ನಲ್ಲ, ಒಂದು ವಾರದಿಂದ, ಒಂದು ವಾರ ಅಂತ ಅಂದರೆ ನೆನ್ನೆಗೆ ಎಂಟು ದಿನ ಆಯಿತು, ಇವತ್ತಿಗೆ ಒಂಬತ್ತು ದಿನ ಆಯಿತು ನನಗೆ ಹುಷಾರು ತಪ್ಪಿ. ಎಂಟು ದಿನ ಇವತ್ತು ಬಿಟ್ಬಿಡೋಣ, ಎಂಟು ದಿನ ನಿನ್ನೆ ತನಕನೂ ಪ್ರತಿಯೊಬ್ಬರು ಫ್ಯಾಮಿಲಿಲೇ ಆಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲೇ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಹೇಳಿದ ಒಂದೇ ಮಾತು, ಬಿಟ್ಬಿಡು, ಯಾವುದು ಕೊರಗಬೇಡ, ಯಾವುದು ಯೋಚನೆ ಮಾಡಬೇಡ, ಬಿಟ್ಬಿಡು, ನಿನ್ನ ಪಾಡಿಗೆ ನಿನ್ನ ಜೀವನ ನೋಡು, ನಿನ್ನ ಮಕ್ಕಳು ನಿನ್ನ ಗಂಡ ನಿನ್ನ ನಂಬ್ಕೊಂಡಿದ್ದಾರೆ, ಬೇರೆಯವ್ರನ್ನ ನಂಬ್ಕೊಂಡಿಲ್ಲ ಅಂತ ಪ್ರತಿಯೊಬ್ಬರು ಬುದ್ಧಿ ಹೇಳೋದೇ ಐತೆ ಹೊರ್ತು ಎಲ್ಲ ಪ್ರತಿಯೊಬ್ಬರು ಎಲ್ಲ ಹಂಗೆ ಬೈದರು. ಅದಕ್ಕೆ ನಾನು ಯೋಚನೆ ಮಾಡಿದೆ, ಯಾರೋ ಒಬ್ಬರು ಬಾಯಲ್ಲಿ ಬರ್ಬೋದು, ಏನಕ್ಕೆ ಅಂದರೆ ನಮ್ಮ ಪರಿಸ್ಥಿತಿಗಳೆಲ್ಲ ನೋಡಿರ್ತಾರಲ್ವ, ಅವ್ರ ಬಾಯಲ್ಲಿ ಯಾರ್ದೋ ಒಬ್ರು ಬಾಯಲ್ಲಿ ಬರ್ಬೋದು, ಬಟ್ ಪ್ರತಿಯೊಬ್ಬರು ಬಾಯಲ್ಲೂ ಬರ್ತೈತೆ ಅಂತ ಅಂತ ಅಂದರೆ ಅದು ನಾನು ತಪ್ಪು ಮಾಡ್ತಿದ್ದೀನಿ ಅಂತಲೇ ತಾನೇ ಅರ್ಥ. ಸೊ ಅದರಿಂದ ಎಲ್ಲ ಬಿಟ್ಟು ಎಲ್ಲ ಬಿಟ್ಬಿಡ್ಬೇಕು, ಯಾವುದು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಎಲ್ಲ ದೇವ್ರ ಹತ್ರ ಕೈ ಮುಕ್ಕೊಂಡು ಎಲ್ಲ ನಿಂದೇ ಅಪ್ಪ ಅಂತ ಅಂದ್ಬಿಟ್ರೆ ಸಾಕೆಲ್ಲ ಅವರೇ ನೋಡ್ಕೊತಾರಲ್ವ. ಅದಕ್ಕೆ ಎಲ್ಲ ಇವಾಗ ಅವ್ರ ಮೇಲೆ ಭಾರ ಹಾಕಿ. ಇನ್ನೊಂದೇನೆಂದರೆ ನಿನ್ನೆ ಎಲ್ಲ ಸ್ವಲ್ಪ ನೋವಿತ್ತು, ಆದರೂ ಹೋಗಿ ಸ್ವಲ್ಪ ಎಲ್ಲ ಪೇಯ್ನ್ ಊದ್ಕೊಂಡಿತ್ತು ಎದೆ ಎಲ್ಲ. ಹೋಗಿ ನಿನ್ನೆ ಎಲ್ಲ ತೋರಿಸ್ಕೊಂಡು ಹಾಸ್ಪಿಟಲಲ್ಲಿ ನಮ್ಮ ಫ್ಯಾಮಿಲಿ ನಮ್ಮ ಮಾವನ ಮಗಳೊಬ್ಳಿದ್ದಾಳೆ, ಅವಳು ಬೈದು ಅಲ್ಲಿ ಕಳಿಸಿದ್ಲು ಹಾಸ್ಪಿಟಲ್ಗೆ ಹೋಗು ಬಾ, ಅದು ಇರಲಿ ಇಲ್ಲದೆ ಆಗಲಿ ಒಂದು ಸಮಾಧಾನನಾದರೂ, ದುಡ್ಡು ಬೇರೆ ಪ್ರಶ್ನೆ, ನೀನು ಚೆನ್ನಾಗಿದ್ರೆ ಸಂಪಾದನೆ ಮಾಡ್ತೀಯಾ, ಹೋಗಿ ಫಸ್ಟು ತೋರಿಸ್ಕೊಂಬಾ ಅಂತ ಹೇಳ್ಬಿಟ್ಟು ಕಳಿಸಿದ್ಲು. ಅಲ್ಲಿ ಹೋಗಿ ನಾನು ನಿನ್ನೆ ವೀಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಬೋದು ನಾವು ಎಲ್ಲೋಗಿದ್ವಿ ಅಂತ ಹೇಳ್ಬಿಟ್ಟು. ನಾನು ನಿನ್ನೆ ಇದೇ ಥರನೇ ಫೇಸ್ ಟು ಫೇಸ್ ವೀಡಿಯೋದಲ್ಲಿ ಮಾತಾಡ್ತಿರ್ಬೇಕಿದ್ರೆ ನನಗೆ ಒಂಥರ ಮುಖನೇ ನೋಡೋಕ್ಕಾಗ್ತಿರ್ಲಿಲ್ಲ. ನನ್ನ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಿನ್ನೆ ವೀಡಿಯೋದಲ್ಲಿ ಆ ಥರ ಒಂಥರ ಮನ್ಸಿಗೆ ಬೇಜಾರು ಮಾಡ್ಕೊಂಡೇ ಮಾತಾಡ್ತಿದ್ದೆ. ಏನಕ್ಕಂದರೆ ಅಲ್ಲಿ ಹೋಗೋ ತನಕ ಭಯ ಇದ್ದೇ ಇರುತ್ತೆ, ಏನು ಹೇಳ್ಬಿಡ್ತಾರೋ ಏನು, ಅದಕ್ಕೆ ಎಲ್ಲಿಗೆ ಹೋಗ್ತಿದ್ದೀನಿ ಅಂತಲೂ ಕೂಡ ಹೇಳ್ದೆ ಹೋಗಿದ್ದೆ. ಆಮೇಲೆ ಅಲ್ಲಿಂದ ಬಂದ ಮೇಲೆ ತುಂಬ ಖುಷಿ ಆಯಿತು, ಏನೂ ಇಲ್ಲ, ಏನೂ ತೊಂದರೆ ಇಲ್ಲ, ಯಾಕೆ ಹೆದ್ರುಕತ್ತೀರಾ ಅಂತ ಹೇಳ್ಬಿಟ್ಟು, ಏನು ಯೋಚನೆ ಮಾಡ್ತಿದ್ದೀರಾ, ಏನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ, ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಹಾಲು ಪೂರ್ತಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ ರಿಪೋರ್ಟ್ ಕೂಡ ಬಂದಿತ್ತಲ್ಲ, ಅದನ್ನು ಎಲ್ಲ ಪ್ರಿಂಟೌಟ್ ತೊಗೊಂಡು ಹೋಗಿ ಎಲ್ಲ ತೋರಿಸಿದ್ದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಹೆದ್ರುಕೋಬೇಡಿ ಅಂತ ಹೇಳಿ ಧೈರ್ಯ ತುಂಬಿ ಡಾಕ್ಟ್ರು ಕಳಿಸಿದ್ರು. ಆವಾಗ ಅಲ್ಲಿ ತನಕ ಖುಷಿಯಾಗಿಲ್ಲ. ನಮ್ಮ ಯಜಮಾನ್ರು ಒಂದು ಲೋಟ ನೀರು ಕೂಡ ಕುಡ್ದಿರ್ಲಿಲ್ಲ ನಿನ್ನೆ ಬೆಳಿಗ್ಗೆ ಆಸ್ಪತ್ರೆಗೆ ಹೋಗಿ ಬರೋ ತನಕ. ನನಗೇನು ಬೇಡ, ಮನ್ಸು ನನಗೆ ಧೈರ್ಯ ತುಂಬ್ತಾರೆ, ಏಯ್ ಏನೇ ನೀನೇನೇ ಇಷ್ಟಕ್ಕೆಲ್ಲ ಅಂತ ನನಗೆ ಧೈರ್ಯ ತುಂಬ್ತಾರೆ, ಏನಮ್ಮ ಸುಮ್ಮನೆ ಅಂದ್ಕೊಂಡು. ಆದರೆ ಅವರು ಅಷ್ಟೇ ಧೈರ್ಯ ಕಳ್ಕೊಂಬಿಟ್ಟಿರ್ತಾರೆ, ನಮ್ಗಷ್ಟು ಧೈರ್ಯ ಹೇಳ್ತಾರೆ, ಅವ್ರಿಗೆ ಧೈರ್ಯನೇ ಇರೋದಿಲ್ಲ, ಫುಲ್ಲು ಒಳಗಡೆನೇ ಇಟ್ಕೊಂಡಿರ್ತಾರೆ, ನಾವು ತೋರಿಸ್ಕೊತಿರ್ತೀವಿ ಅಷ್ಟೇ. ಆಮೇಲೆ ಅಲ್ಲೋಗಿ ಅವ್ರ ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡಿ ಎಲ್ಲ ಆದಮೇಲೆ ನೆಕ್ಸ್ಟು ಆಮೇಲೆ ಅವ್ರಿಗೆ ಸಮಾಧಾನ ಆಯಿತು. ನೋಡಿ ನೋಡಿ ಫಸ್ಟು ಊಟ ಮಾಡ್ಬಿಡೋಣ ಅಂತ ಕರ್ಕೊಂಡು ಹೋಗಿ ಹೋಟ್ಲಲ್ಲಿ ಊಟ ಮಾಡಿದ್ದಾಯಿತು. ಹಾಸ್ಪಿಟಲಿಂದ ಹೊರಗಡೆ ಬರ್ತಾ ಇದ್ದಂಗೆ ನಡಿ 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 ಅಂತ ಕರ್ಕೊಂಡು ಹೋಗ್ಬಿಟ್ರು. ಇನ್ನೇನು ಹತ್ತು ನಿಮಿಷ ಕಾಲು ಗಂಟೆಲೆಲ್ಲ ಮನೆಗೆ ಬರ್ತಿದ್ವಿ, ಊಟ ಎಲ್ಲ ಮನೇಲೇ ರೆಡಿ ಇತ್ತು. ಅಂದ್ರೂ ಅವರು ಇಲ್ಲ ಓ ನಡಿ ಹೋಟ್ಲಲ್ಲೇ ತಿನ್ಕೊಂಡು ಹೋಗೋಣ ಇವತ್ತು ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಕರ್ಕೊಂಡೋಗಿ ಊಟ ಮಾಡ್ಕೊಂಡು ಮನೆಗೆ ಬಂದಿದ್ದಾಯಿತು ನಿನ್ನೆ. ನೆಮ್ಮದಿಯಾಗಿ ನಿನ್ನೆ ಎಲ್ಲ ಕಣ್ಣು ಮುಚ್ಕೊಂಡು ರಾತ್ರಿ ಇಷ್ಟು ವರ್ಷದಲ್ಲಿ ನಾನು ನನ್ನ ಜೀವನದಲ್ಲಿ ನೆಮ್ಮದಿಯಾಗಿ ನಾನು ಕಣ್ಣು ಮುಚ್ಕೊಂಡು ಮಲ್ಕೊಂಡಿದ್ದು ಅಂತಂದರೆ ನಿನ್ನೆ ನೈಟೇನೆ. ಏನೇನಾದರೂ ತಲೇಲಿ ಇಟ್ಕೊಂಡು, ಇಲ್ಲ ಬಿಸ್ನೆಸ್ದು, ಇಲ್ಲ ಯಾವುದು ಬೇಡದಿರೋದೆಲ್ಲ ತಲೇಲಿ ಇಟ್ಕೊಂಡು ಯೋಚನೆ ಮಾಡ್ಕೊಂಡು ನಿದ್ದೆನೇ ಬರ್ತಿರ್ಲಿಲ್ಲ ಸುಮಾರು ಹೊತ್ತು ತನಕ. ಎಲ್ಲರೂ ಹೇಳ್ದಂಗೆ ಯೋಚನೆ ಮಾಡಿ ನಾನು ಒಂದು ನಿರ್ಧಾರ ತಗೊಂಡು ನೈಟು ಎಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ಅಂದರೆ ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇವತ್ತು ಬೇರೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ನೈಟ್ ನಮ್ಮ ಮನೆಯವ್ರು ಕೇಳ್ತಿದ್ರು, ಆಗುತ್ತೆ ನಮ್ಮ ಹೋಗ್ತೀಯಾ ಅಂತ ಕೇಳ್ತಿದ್ರು. ಅದೆಷ್ಟೇ ಅಡೆತಡೆ ಬರಲಿ ನಾಳೆ ಹೋಗೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನೈಟು ಮಲ್ಕೊಂಡೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಸ್ವಲ್ಪ ನನಗೂ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು. ಪಾಪ ಅವರು ನನ್ನ ಜೊತೆಲೇ ಎದ್ದು ಅವರು ಸ್ವಲ್ಪ ಎಲ್ಪ್ ಮಾಡಿಕೊಟ್ರು. ಪ್ಯಾಸೇಜ್ ಎಲ್ಲ ತೊಳೆದು ಮಾಮೂಲಿ ರೆಗ್ಯುಲರ್ ಆಗಿರುತ್ತಲ್ಲ, ಒರೆಸಿ ಗುಡಿಸಿ ಎಲ್ಲ ಮಾಡಿ, ಮಕ್ಳಿಗೆ ಟಿಫನ್ ಮಾಡಿ ಅವ್ರನ್ನೆಲ್ಲ ಕಳಿಸಿ, ಸ್ವಲ್ಪ ಪೋಸ್ಟ್ ಆಫೀಸು ಮತ್ತು ಎಲ್ ಐ ಸಿ ನಾವು ಸಿಕ್ಸ್ ಮಂತ್ಗೆ ಒಂದ್ಸಲ ಕಟ್ಟೋದು. ಎಲ್ ಐ ಸಿ ಬೇರೆ ಡೇಟು ಇವತ್ತೇ ಫಿಫ್ಟೀನ್, ಇವತ್ತು ಲಾಸ್ಟ್ ಇತ್ತು. ಸೊ ಅದರಿಂದ ಮತ್ತೆ ಪೋಸ್ಟ್ ಆಫೀಸು ಅಷ್ಟೇ ಹದಿನೈದನೇ ತಾರೀಕೆ ಲಾಸ್ಟು, ನಾಳೆ ಅಂತ ಹೋದರೆ ಫೈನ್ ಬೀಳುತ್ತೆ, ಎಲ್ಲ ಕಟ್ಬಿಡಿ ಅಂತ ಹೇಳ್ಬಿಟ್ಟು ಎಲ್ಲ ಬರೆದು ಕೊಟ್ಟೆ. ತೊಗೊಂಡು ಹೋದರು ಅವರು. ಸುಮಾರು ಒಂದು ಹನ್ನೆರಡು ಸಾವಿರ ರೂಪಾಯಿ ತನಕ ಆಯ್ತು ಇವಾಗ. ಅದಕ್ಕೆ ಅದಕ್ಕೆಲ್ಲ ಅಮೌಂಟ್ ಎಲ್ಲ ಕೊಟ್ಟು ಕಳಿಸ್ದೆ. ಅವರು ಕಟ್ಬಿಟ್ಟು ಹಂಗೆ ಡ್ಯೂಟಿಗೆ ಹೋಗ್ಬಿಡ್ತಾರೆ, ಮತ್ತು ಮನೆಗೆ ಬರಲ್ಲ. ನಾನು ಅವರೆಲ್ಲರನ್ನೂ ಕಳಿಸಾದ್ಮೇಲೆ ನಾನು ಬೇಗ ಹೋಗಬೇಕು ಅಂತಲೇ ಮಾಡಿದೆ, ಲೇಟ್ ಆಗ್ತಾನೇ ಇದೆ. ನಾನು ಫಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಂದು ಪೂಜೆ ಮಾಡ್ತಿದ್ದೆ. ಹೋಗ್ಬೇಕಾದ್ರೆ ಮಾಡ್ಬಿಟ್ಟು ಹೋಗ್ತಿದ್ರು. ಇವತ್ತು ಯಾಕೋ ಮನ್ಸಿಗೆ ಸಮಾಧಾನ ಇರಲಿಲ್ಲ, ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿ. ಮತ್ತು ಇವತ್ತು ಯಾಕೋ ಗೊತ್ತಿಲ್ಲ ಸ್ಯಾರಿ ಹಾಕೋಬೇಕು ಅಂತ ಅನ್ನಿಸ್ತು, ಡ್ರೆಸ್ ಎಲ್ಲ ಬೇಡ ಅನ್ನಿಸ್ತು, ಅದಕ್ಕೆ ಸ್ಯಾರಿನೇ ವೇರ್ ಮಾಡಿದೆ. ಈಗ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಇದು ಕೂದಲನ್ನ ಮಾತ್ರ ಈ ರೀತಿ ಬಿಟ್ಕೊಂಡು ಹೋಗೋ ಹಂಗಿಲ್ಲ, ನಾನು ಸ್ವಲ್ಪ ತ್ಯಾವ ಇದೆಯಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಇವಾಗ ತಲೆಯೆಲ್ಲ ಬಾಚ್ಕೊಂಡು ರೆಡಿಯಾಗಿ ಫಸ್ಟು ದೇವ್ರ ದೀಪ ಹಚ್ಬಿಟ್ಟು ಹೋಗಬೇಕು. ಇದಾದರೆ ನಂದು ಎರಡನೇ ವಾರ ಆಗುತ್ತೆ. ಇನ್ನೂ ಹತ್ತೊಂಬತ್ತು ವಾರ ಇಪ್ಪತ್ತೊಂದು ವಾರ ನನಗೆ ಹೇಳಿರೋದು, ಇದಾದರೆ ಎರಡನೇ ವಾರ ಆಗುತ್ತೆ. ನೋಡಿ, ಒಂದು ತಿಂಗಳಾಯಿತು ನಾನು ಹೋಗಿ, ನಾಲ್ಕು ವಾರ ಕಂಪ್ಲೀಟ್ ಆಗಬೇಕಾಗಿತ್ತು. ಒಂದು ಲೆಕ್ಕಾಚಾರಕ್ಕೆ ನಾನು ಹೇಳ್ಕೊಳಕ್ಕೆ ಹೋದರೆ ನೋಡಿ ಇದೇ ಥರ ಅಡೆತಡೆಗಳು ಬರ್ತಾನೆ ಇರುತ್ತಂತೆ. ಇವತ್ತು ಅದೇನಾದರೂ ಆಗಲಿ ಹೋಗಲೇಬೇಕು, ಆಗುತ್ತೆ ನಮ್ಮ ಒಬ್ಳ ಕೈಲೇ ಹೋಗೋಕ್ಕಾಗುತ್ತಾ ಆಗುತ್ತಾ ಅಂತ ಹೇಳ್ತಾನೆ ಇದ್ರು. ಹ್ಞೂ ಇಲ್ಲ ಹೋಗ್ತೀನಿ, ಏನು ತೊಂದರೆ ಇಲ್ಲ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಏನೂ ಇಲ್ಲ ಆರಾಮಾಗಿದ್ದೀನಿ. ಹೋಗಬೇಕು ಅಂತಲೇ ಬೆಳಿಗ್ಗೆಯಿಂದ ಎದ್ದು ಎಲ್ಲನೂ ಮುಗಿಸಿದ್ದೀನಿ ಕೆಲಸನ. ಸ್ಟಾಕ್ ಬೇರೆ ಬಂದ್ಬಿಟ್ಟಿದೆ ಇವತ್ತು, ತೋರಿಸ್ತೀನಿ ಏನೇನು ಬಂದಿದೆ ಅಂತ ಹೇಳಿ. ಬೆಳಿಗ್ಗೆನೇ ಬಂತು, ಒಂಬತ್ತು ಗಂಟೆಗೆ ಬಂತು ಸ್ಟಾಕ್ ಇವತ್ತು.
ಇವಾಗೆಲ್ಲ ಅದನ್ನೆಲ್ಲ ಇಟ್ಟು ದೇವ್ರ ಹತ್ರ ಪೂಜೆ ಬೇರೆ ಮಾಡಿ ಓಪನ್ ಅಂತೂ ಮಾಡೋಕ್ಕೆ ಹೋಗಲ್ಲ ಇವಾಗ. ಸೊ they first Dev ಹೊರಗಡೆ ಕೆಲಸ ಮುಗಿದ್ಬಿಟ್ರೆ ಮನೆ ಒಳಗಡೆ ಹೆಂಗಾದರೂ ಮಾಡ್ಕೋಬೋದು. ಫಸ್ಟು ನನಗಲ್ಲಿ ಏನಿಲ್ಲ ಅಂದರೂ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಬೇಕೇ ಬೇಕು, ಮೂರು ಅವರ್ ನನಗೆ ಬೇಕೇ ಬೇಕು. ಅಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಒಂದೂವರೆ ಅವರ್ ತನಕ ಆಗೇ ಆಗುತ್ತೆ. ನಾನೆಲ್ಲ ತುಪ್ಪದ ಬತ್ತಿ ಮತ್ತು ಪ್ರದಕ್ಷಿಣೆ ಕಾಯಿ ಇಟ್ಕೊಂಡೆಲ್ಲ ಪ್ರದಕ್ಷಿಣೆಗಳು ಮಾಡಬೇಕು. ಒಟ್ಟು ಎಷ್ಟು ಅಂತ ಅಂದರೆ ಒಳಗಡೆ ಎಂಟು, ಅಲ್ಲಿ ಮೂವತ್ತು, ಅಲ್ಲಿ ಹದಿನಾರು, ಒಟ್ಟು ನಲವತ್ತಾರು, ಒಂದು ನಲವತ್ತ ಐದು ಐವತ್ತರ ತನಕ ಹತ್ತತ್ರ ಪ್ರದಕ್ಷಿಣೆಗಳು ಬೀಳ್ ಮಾಡಬೇಕು. ಪ್ರದಕ್ಷಿಣೆ ಎಲ್ಲ ಮುಗಿಸಿ ಅಲ್ಲಿ ಪ್ರಸಾದ ಕೊಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಊಟನ ಮಾಡಬೇಕಾ ಮಾಡಬೇಕು ಇವತ್ತು. ಇವತ್ತು ನಾನ್ ವೆಜ್ ಏನು ತಿನ್ನೋಂಗಿಲ್ಲ ನಾನು. ಅದಕ್ಕೆ ಇವಾಗ ಅಲ್ಲಿ ಹೋಗಿ ಅದು ಮಧ್ಯಾಹ್ನ ಪ್ರಸಾದ ಕೊಡ್ತಾರೆ. ಇದು ಅದು ಪ್ರತಿದಿನವೂ ಅಲ್ಲಿ ಪೊಂಗಲ್ಲೇ ಮಾಡೋದು. ಏನೋ ಹೋದ ವಾರ ಸಿಹಿ ಪೊಂಗಲು ಖಾರ ಪೊಂಗಲ್ ಎರಡೂ ಮಾಡಿದರು, ಇವತ್ತೇನು ಮಾಡಿದಾರೋ ಗೊತ್ತಿಲ್ಲ. ಅದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಂಗೆ ಇನ್ನೇನು ಮಾಡೋಕ್ಕಾಗುತ್ತೆ, ಅದೇ ತಾನೇ ಪ್ರಿಪೇರ್ ಮಾಡೋಕ್ಕಾಗೋದು, ಅದನ್ನೇ ಯಾವಾಗಲೂ ಮಾಡೋದು ಅವರು. ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ಪೂಜೆನ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಅಲ್ಲೇ ಕೊಡ್ತಾರಲ್ವ, ಅದು ಮಧ್ಯಾಹ್ನಕ್ಕಾಗುತ್ತೆ. ತಿನ್ಕೊಂಡು ಇಲ್ಲಿ ಮನೇಲಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದೇ ಮಾಡಿರೋದು ಅಡುಗೆನ ಇವಾಗ ಟಿಫನಿಗೆ ಬೆಳಿಗ್ಗೆ. ಸ್ವಲ್ಪ ನೆನ್ನೆ ಸ್ವಲ್ಪ ಸಾಂಬಾರು ಕೂಡ ಇದೆ, ಅದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಂಗೆ ಹೆಂಗೆ ಮಾಡೋಕ್ಕಾಗುತ್ತೆ ಅಡುಗೆನ, ಅದೇ ಇರೋದು. ಬಟ್ ಇವಾಗ ತಿನ್ನಬಾರ್ದು, ಹಂಗೆ ಹೋಗ್ಬೇಕು ಅಂತ ಮಾಡ್ತಿದ್ದೀನಿ. ನಮ್ಮ ಯಜಮಾನ್ರಿಗೆ ಏನಾದರೂ ಗೊತ್ತಾಯಿತು ಅಂದರೆ ನನ್ನಂತೂ ಬಿಡಲ್ಲ, ಫುಲ್ಲು ಸುಸ್ತಾಗಿದೆಯಾ ಮತ್ತು ಅಲ್ಲೂ ಹೋಗಿ ಸುಸ್ತಾಯಿದ್ಯಾ ಅಂತ ಬೈತಾರೆ. ಅಷ್ಟು ಪ್ರದಕ್ಷಿಣೆ. ನಾನು ದೇವ್ರನ್ನ ನಂಬಿದ್ದೀನಿ, ಎಷ್ಟೇ ಆದ್ರೂ ಅವರು ಶಕ್ತಿ ಕೊಡ್ತಾರೆ ಅಂತ ನಂಬಿದ್ದೀನಿ. ಆ ನಂಬಿಕೆನೇ ನಮಗೆ ದಾರಿ. ಸೊ ಅದರಿಂದ ಇವಾಗ ಏನು ತಿನ್ನಬಾರ್ದು, ಹಂಗೆ ಹೋಗಬೇಕು ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತೀನಿ ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು.
ಆಮೇಲೆ ಮನೆಯೆಲ್ಲ ಒರೆಸಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೆ. ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನೀವು ಅನ್ಕೊಬೋದು ಏನು ಇವಾಗ ಬೇರೆ ಬೇರೆ ಥರ ಎಲ್ಲ ವೀಡಿಯೋಸ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ಸುಮಾರು ಜನ ಕೇಳ್ತಾನೆ ಇದ್ದರು, ಎದುರುಗಡೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡು ಚೆನ್ನಾಗಿರುತ್ತೆ, ಯಾವಾಗಲೂ ಬರೀ ನೀನು ಓಡಾಡೋದು ವಾಯ್ಸ್ ಓವರ್ ಕೊಡೋದಕ್ಕಿಂತ ಎದುರುಗಡೆ ಮಾತಾಡೋದೇ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಹೋಗ್ತಾ ಹೋಗ್ತಾ ನನಗೆ ಎದುರುಗಡೆ ಮಾತಾಡಬೇಕು ಅಂತ ಅಂದರೆ ಸ್ವಲ್ಪ ಒಂಥರ ಮುಜುಗರ ಆಗ್ತಿತ್ತು. ಇಲ್ಲ ನಾನು ಹಂಗಿದ್ರೆ ಆಗಲ್ಲ, ಇಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಹೊಸ್ದಾಗಿ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಈಗ ಒಂದು ತ್ರೀ ಟು ಫೋರ್ ಡೇಸಿಂದ ಆ ಥರ ಮಾಡ್ತಾಯಿದ್ದೀನಿ.
ಆಮೇಲೆ ಪೂಜೆಗೆ ಸ್ಟಾಕ್ ಬೇರೆ ಬಂದಿದ್ದರಿಂದ ಅದನ್ನು ಇಟ್ಟು ಒಂದೇ ಸಲ ಪೂಜೆ ಮಾಡ್ಕೊಂಬಿಟ್ಟೆ. ಇನ್ನು ಓಪನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಲೇಟ್ ಆಗುತ್ತೆ, ಬಂದು ಸಂಜೆ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋಗ್ಬೇಕಿದ್ರೆ ಭಾನುವಾರ ರೋಸ್ ತೊಗೊಂಬಂದಿದ್ದೆ ಕಾಲು ಕೆ ಜಿ, ಅದೇ ಇತ್ತು. ಸೊ ಅದನ್ನೇ ಇಟ್ಟು ಎಲ್ಲ ಒಂದೊಂದು ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡಿಕೊಂಡೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೊರಟೆ. ಬಸ್ಸು ಡೈರೆಕ್ಟ್ ಬಸ್ಸಿದೆ, ಯಾವಾಗಲೂ ಹೇಳ್ತಿರ್ತೀನಲ್ಲ ನಿಮಗೆ, ಡೈರೆಕ್ಟ್ ಬಸ್ಸಿದೆ, ಏನು ತೊಂದರೆ ಇಲ್ಲ, ಎಲ್ಲಿ ಹತ್ತೋದು ಇಳಿಯೋದು ಏನೂ ಇಲ್ಲ, ಡೈರೆಕ್ಟ್ ಬಸ್ಸಿದೆ. ಅಲ್ಲೋಗಿ ಮತ್ತು ನೆಕ್ಸ್ಟ್ ಆಟೋದಲ್ಲಿ ಹೋಗೋದಷ್ಟೇ. ಅಲ್ಲಿ ಹೋಗಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ತೀನಿ ನಾನು. ಯಾವುದೇ ವೀಡಿಯೋನೇ ಮಾಡೋದಕ್ಕೆ ಹೋಗಲ್ಲ ನಾನು. ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು, ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೈಗೆ ತೊಗೊತೀನಿ ಫೋನು. ಆಮೇಲೆ ಕೈಗೆ ಎತ್ಕೊಂಡು ನಾನು ಒಂದು ಕ್ಲಿಕ್ ಮಾತ್ರ ತೊಗೊತೀನಿ, ಒಂದು ಕ್ಲಿಪ್ ಮಾತ್ರ ತೊಗೊತೀನಿ ಅಷ್ಟೇ. ಆಮೇಲೆ ಪ್ರಸಾದ ನಾವೇ ಹಾಕ್ಕೊಂಡು ತಿನ್ನೋದು. ಸ್ವಲ್ಪ ಇವತ್ತು ಕೂಡ ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಎರಡೂ ಕೂಡ ಮಾಡಿದರು. ನಾನು ಎರಡೂ ಸ್ವಲ್ಪ ಸ್ವಲ್ಪ ತಿಂದೆ. ನನಗೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದ್ಬಿಟ್ಟಿತ್ತು. ಏನಕ್ಕಂದರೆ ಇಲ್ಲಿ ನಾನು ಬೆಳಗ್ಗೆ ತಿನ್ಕೊಂಡು ಬೇರೆ ಹೋಗಿರಲಿಲ್ಲ, ಟ್ಯಾಬ್ಲೆಟ್ ತೊಗೊಳ್ತಿರೋದ್ರಿಂದ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹಂಗೂ ಹೆಂಗೋ ದೇವ್ರ ಮೇಲೆ ಭಾರ ಹಾಕಿ ಹೊರಟಿದ್ದೆ. ಹೋಗಿ ಎಲ್ಲ ಪ್ರದಕ್ಷಿಣೆ ಹಂಗೂ ಫಸ್ಟೇ ತಿನ್ಬಿಡೋಣ, ಆಮೇಲೆ ಪ್ರದಕ್ಷಿಣೆ ಹಾಕೋಣ, ಸುಸ್ತು ಮಾಡ್ಕೊಂಡು ಏನಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು, ಫಸ್ಟು ತಿಂಡಿ ತಿನ್ಬಿಡೋಣ ಅಂತಲೇ ಮಾಡಿದೆ. ಆಮೇಲೆ ನೋಡೋಣ ಅಂತ ಒಳಗಡೆ ಕಾಲಿಕ್ಕಿದ ತಕ್ಷಣ, ಆದರೂ ದೇವಸ್ಥಾನದ ಒಳಗಡೆ ಕಾಲಿಟ್ಟಿದ ತಕ್ಷಣ ಅಲ್ಲಾಗೋದು ಒಂದು ಅನುಭವ ಇದೆಯಲ್ಲ, ಅದು ಆಗೋರಿಗೆ ಮಾತ್ರ ಗೊತ್ತು. ಅದು ಹೇಳೋದಕ್ಕೆ ಆಗಲ್ಲ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತಲೂ ಹೇಳ್ಬೋದು. ನಾನು ಹೋಗಿದ ತಕ್ಷಣ ಒಳಗಡೆ ಇಲ್ಲ, ಫಸ್ಟು ಮಾಡಿಬಿಡೋಣ ಆಮೇಲೆ ತಿನ್ನೋಣ, ಒಂಥರ ಸುಸ್ತು ಕಮ್ಮಿ ಆಯಿತು. ಪೂಜೆ ಮಾಡ್ಬೇಕಾದ್ರೆ ನನಗೇನು ಅನಿಸ್ತಿಲ್ಲ, ಎಷ್ಟು ಬೇಗ ಮುಗೀತು ಅಂತಲೂ ಗೊತ್ತಾಗಿಲ್ಲ ನನಗೆ, ಬೇಗ ಬೇಗ ಆಗೋಯ್ತು. ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ತಿಂದೆ. ತಿಂದುಬಿಟ್ಟು ಆಮೇಲೆ ಅಲ್ಲಿಂದ ಮತ್ತೆ ಡೈರೆಕ್ಟ್ ಬಸ್ಸಿದೆ, ಅಲ್ಲಿಂದ ಮತ್ತೆ ಹೊರಟು ಬಂದೆ. ಅಷ್ಟೊತ್ತಿಗೆ ನನ್ನ ತಮ್ಮನೂ ಬಂದಿದ್ದ, ಸ್ವಲ್ಪ ವೀಡಿಯೋಸ್ ಮಾಡೋದಿತ್ತು ಬಾರೋ ಅಂತ ಹೇಳ್ಬಿಟ್ಟು ಅವನ್ನ ಕರೆದಿದ್ದೆ, ಬಂದಿದ್ದ. ಆಮೇಲೆ ಎಲ್ಲ ಪ್ಯಾಕೆಲ್ಲ ಸ್ಟಾಕೆಲ್ಲ ಓಪನ್ ಮಾಡೋದಿತ್ತಲ್ಲ, ಸ್ಟಾಕು ಎಲ್ಲ ಓಪನ್ ಮಾಡಿಕೊಂಡು ಕುಂತಿದ್ದೆ. ನಂದು ಪ್ರತಿ ದಿನ ಇದೇ ಥರನೇ ಇರುತ್ತೆ ನನ್ನ ನನ್ನ ರೊಟೀನು. ಮಂಗಳವಾರ ಆಲ್ಮೋಸ್ಟ್ ಹಿಂಗೆ ಇರುತ್ತೆ ನಂದು. ಎಲ್ಲ ಮಾಡಿ ಎಲ್ಲ ಮುಗಿಸಿ ಹೊರಟಿರ್ತೀನಿ ದೇವಸ್ಥಾನಕ್ಕೆ. ಕೆಲಸ ಎಲ್ಲ ಮುಗ್ದಿರುತ್ತೆ, ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗ್ದಿರುತ್ತೆ, ಬಟ್ ದೀಪ ಒಂದು ಹಚ್ಚಿರಲ್ಲ ಅಷ್ಟೇ, ಹಂಗೆ ಹೋಗಿರ್ತೀನಿ. ಇವತ್ತು ಯಾಕೋ ಹಚ್ಚೋಗ್ಬೇಕು ಅಂತ ಅನ್ನಿಸ್ತು, ಹಚ್ಬಿಟ್ಟು ಹೋದೆ. ಆಮೇಲೆ ಅಲ್ಲಿಂದ ಬಂದು ಪೂಜೆ ಮಾಡ್ಕೊತೀನಿ. ಇವತ್ತು ಮಾಡಿಬಿಟ್ಟೆ ಹೋಗಿದ್ದೀನಿ. ಈ ಥರ ಮಾಡೋಗಿ ಅಲ್ಲಿಂದ ಬಂದು ಮತ್ತೆ ನನ್ನ ಕೆಲಸಗಳು, ಜಿ ಎಸ್ ಕಲೆಕ್ಷನ್ಸ್ದು ತುಂಬ ಕೆಲಸಗಳಿದ್ದೇ ಇರುತ್ತೆ ಅದ್ರದ್ದು, ಅದನ್ನೆಲ್ಲ ಮುಗಿಸ್ಕೋಬೇಕಾಗುತ್ತೆ.
ಮಂಗಳವಾರ ಹಿಂಗೆ ಇರುತ್ತೆ ನಂದು. ಆಲ್ಮೋಸ್ಟ್ ಬರೋದೇ ನಂದು ಟೈಮಿಂಗ್ಸು ನನಗೆ ಒಂದು ಗಂಟೆ, ಒಂದೂವರೆ, ಎರಡು ಗಂಟೆ ಈ ರೀತಿ ಆಗೋಗುತ್ತೆ ಅಲ್ಲಿಂದ ದೇವಸ್ಥಾನದಿಂದ ಬರೋದು. ಇನ್ನು ಹಿಂದೆಲೇ ಮಕ್ಕಳು ಬೇರೆ ಬರ್ತಾರೆ. ಅವ್ರು ಬರೋಷ್ಟೊತ್ತಿಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸಗಳು, ಎಡಿಟಿಂಗ್ ಕೆಲಸಗಳು ಎಲ್ಲ ಮುಗಿಸ್ಕೊಂಡಿರ್ತೀನಿ. ನನ್ನ ತಮ್ಮ ಬೇರೆ ಇವತ್ತು ಮನೇಲಿ ಇದ್ದಿದ್ದರಿಂದ ನಾನೇ ಕರ್ಕೊಂಬರ್ತೀನಿ ಅಂತ ಹೇಳಿ ಅವನೇ ಕರ್ಕೊಂಬರೋದಕ್ಕೆ ಹೋದ. ನಾನೆಲ್ಲ ಮಕ್ಕಳು ಬರೋಷ್ಟೊತ್ತಿಗೆ ಬೇಗ ಬೇಗ ಬಂದು ಎಲ್ಲ ಅದು ಸ್ಟಾಕ್ ಓಪನ್ ಮಾಡೋದ್ರ ಜೊತೆಗೆ ನಾನು ಯಾವ ಹೇಳ್ತೀನಲ್ಲ ಯಾವಾಗಲೂ ಅಲ್ಲಲ್ಲೇ ಅದ್ರದ್ದು ಪ್ರೈಸೆಲ್ಲ ಹಾಕ್ಬಿಡ್ತೀನಿ. ನಾನು ಮತ್ತೆ ಡಿಲೇ ಮಾಡೋ ಬಿಡು ನಾಳೆ ಹಾಕೋಣ ಆ ಥರ ಡಿಲೇ ಮಾಡೋಕ್ಕೋಗಲ್ಲ, ಅದ್ರ ಕೆಲಸನ ಅವತ್ತೇ ಮುಗಿಸ್ಬಿಡ್ತೀನಿ. ನಾನು ನನ್ನ ಜೀವನದಲ್ಲಿ ಒಂದು ನಾನು ಊಟ ಮಾಡೋ ಟೈಮ್ ಒಂದು ಐದು ನಿಮಿಷ ಹತ್ತು ನಿಮಿಷ ಸ್ಕಿಪ್ ಆದರೂ ಪರವಾಗಿಲ್ಲ, ನಾನು ಮಾಡ್ತಿರೋ ಕೆಲಸದಲ್ಲಿ ಪರ್ಫೆಕ್ಟ್ ಇರಬೇಕು ಅಂತ ನೋಡೋಳು ನಾನು. ಸೊ ಅದರಿಂದ ಫಸ್ಟು ನನ್ನ ಕೆಲಸನ ನಾನು ದೇವ್ರ ಥರ ನೋಡ್ತೀನಿ. ಫಸ್ಟು ಕೆಲಸಗಳು ಮುಗಿಸ್ಕೊತೀನಿ, ಅದನ್ನು ಫಸ್ಟು ಮಾಡಿ ಮುಗಿಸಿ ಪ್ರೈಸ್ ಟ್ಯಾಗೆಲ್ಲ ಹಾಕಿ ಅದನ್ನೆಲ್ಲ ಜೋಡಿಸಿ, ಸ್ವಲ್ಪ ಜಾಗ ಇರಲಿಲ್ಲ ಎಲ್ಲ ಸ್ವಲ್ಪ ರ್ಯಾಕಲ್ಲಿ ಜಾಗ ಎಲ್ಲ ಮಾಡಿಕೊಂಡು ಸ್ವಲ್ಪ ಅದನ್ನೆಲ್ಲ ಜೋಡಿಸ್ದೆ. ಆಮೇಲೆ ನೆಕ್ಸ್ಟು ಮಕ್ಕಳದು ಲಂಚ್ ಬಾಕ್ಸ್ಗಳು ಅದು ಇದು ಬೆಳಗ್ಗೆಯಿಂದ ಟಿಫನ್ ತಿಂದಿರೋದೆಲ್ಲ ಹಾಗೆ ಇತ್ತು. ನಾನು ಅದಕ್ಕೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆಗಳನ್ನೆಲ್ಲ ತೊಳ್ಕೊತಿದ್ದೆ. ಪ್ರತಿದಿನ ಅಷ್ಟೇ, ದಿನಕ್ಕೆ ನಾನು ನಾಲ್ಕು ಸಲ ಪಾತ್ರೆ ತೊಳಿತಿದ್ದೀನಿ. ತೊಳಿತಿದ್ದೆ, ಈಗಲೂ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಯಾವುದು ಪಾತ್ರೆಗಳಿರಲ್ಲ, ಆಲ್ಮೋಸ್ಟ್ ನೈಟೇ ಎಲ್ಲ ತೊಳೆದಿಟ್ಬಿಟ್ಟು ಮಲ್ಕೊಂಬಿಟ್ಟಿರ್ತೀನಿ. ಮಾಮೂಲಿ ಟಿಫನ್ ಎಲ್ಲ ತಿಂದು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಒಂದು ಸಲ ತೊಳೆದಿರ್ತೀನಿ. ಅದು ಅಡುಗೆ ನಾಷ್ಟ ಎಲ್ಲ ಒಟ್ಟಿಗೆ ಮಾಡಿರ್ತೀನಲ್ವ ನಾನು. ಸೊ ಅದರಿಂದ ಬೆಳಿಗ್ಗೆ ಒಂದು ಟ್ರಿಪ್ ನನಗೆ ಬಿದ್ದೇ ಬೀಳುತ್ತೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ. ಆವಾಗ ಒಂದು ಸಲ ತೊಳ್ಕೊತೀನಿ. ಆಮೇಲೆ ಮಕ್ಕಳು ಮೂರು ಗಂಟೆಗೆ ಬರ್ತಾರಲ್ಲ, ಆವಾಗ ಸ್ವಲ್ಪ ಮಕ್ಕಳು ಊಟ ಮಾಡ್ತಾರೆ, ಬಂದು ಸ್ನ್ಯಾಕ್ಸ್ ಏನಾದರೂ ತಿಂತಾರೆ. ಮತ್ತು ಅವ್ರದ್ದು ಲಂಚ್ ಬಾಕ್ಸ್ಗಳು, ಬಾಟ್ಲು, ವಾಟ್ರ್ ಬಾಟ್ಲುಗಳು ಇದೆಲ್ಲ ಬೀಳುತ್ತೆ. ಅದನ್ನು ಕ್ಲೀ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಎರಡು ಸಲ ಆಯಿತು. ಮತ್ತು ತಿರ್ಗಾ ನೆಕ್ಸ್ಟು ಏನಾದರೂ ಅಡುಗೆ ಏನಾದರೂ ಸ್ಕಿಪ್ ಆಗಿದ್ದರೆ ಬೆಳಗ್ಗೆ ಹೊತ್ತು ಸಂಜೆ ಅಡುಗೆ ಮಾಡಿ, ಮತ್ತು ಊಟ ಮಾಡಿ ಮುದ್ದೆ ಎಲ್ಲ ಮಾಡಿ ನೈಟ್ದು ಪೂರ್ತಿ ಒಂದು ಟ್ರಿಪ್ ಪಾತ್ರೆ ಬೀಳುತ್ತೆ, ಅದು ಒಂದು ಟ್ರಿಪ್ ತೊಳ್ಕೊಂಬಿಡ್ತೀನಿ. ಈ ರೀತಿಯಾಗಿ ನಂದು ದಿನಕ್ಕೆ ನಾನು ಮೂರು ಟ್ರಿಪ್ಪು ಪಾತ್ರೆನ ತೊಳಿತೀನಿ. ನಮ್ಮ ಮನೇಲಿ ಪಾತ್ರೆ ಜಾಸ್ತಿನೇ ಸ್ವಲ್ಪ ಬೀಳ್ತಾ ಇರುತ್ತೆ ಅವಾಗವಾಗ, ಮಕ್ಕಳು ಇರೋದ್ರಿಂದ ಅದು ಇದು ಎತ್ಕೊಂಡು ಎತ್ಕೊಂಡು ಹಾಕ್ತಾನೆ ಇರ್ತಾರೆ. ನಾನು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ, ನಾನು ಒಂದು ಎರಡು ಇದ್ದರೆ ನಾನು ತೊಳ್ಕೊಳ್ಳೋದಕ್ಕೆ ಹೋಗಲ್ಲ, ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ಅಡುಗೆ ಮಾಡ್ತಾ ಮಾಡ್ತಾ ಒಬ್ಬರು ಅಲ್ಲಲ್ಲೇ ತೊಳ್ಕೊಂಬಿಡ್ತಾರೆ, ನನ್ನ ಕೈಲಿ ನಿಜವಾಗ್ಲೂ ಹಂಗಾಗಲ್ಲ. ನಾನು ಟೈಮ್ ಮಾಡ್ಕೊಂಬಿಟ್ಟಿದ್ದೀನಿ, ಮೂರು ಟ್ರಿಪ್ ಮೂರು ಟ್ರಿಪ್ ಅಷ್ಟೇ ತೊಳಿಬೇಕು ತೊಳಿಬೇಕು ಮೂರು ಟ್ರಿಪ್ ತೊಳ್ಕೊಂಬಿಡ್ತೀನಿ. ಇನ್ನೇನು ಯಾವಾಗಲೂ ಸಿಂಕ್ ಖಾಲಿ ಇದ್ದಂಗೆ ಇರುತ್ತೆ. ಮಾಮೂಲಿ ಟಿಫನ್ ಎಲ್ಲ ಮಾಡಿ ಕ್ಲೀನ್ ಮಾಡಿ ಮಾಡ್ತಿರೋ ಟೈಮಲ್ಲಿ ಅಲ್ಲೇ ತೊಳೆದು ಬಿಟ್ಟಿರ್ತೀನಿ ಅಲ್ವಾ. ಅದೇ ಥರನೇ ಮತ್ತೆ ಮಕ್ಕಳು ಬಂದು ಮೂರು ಗಂಟೆಗೆ ಬಾಕ್ಸ್ ಎಲ್ಲ ಹಾಕಿರ್ತಾರೆ, ಅಲ್ಲೇ ತೊಳೆದು ಬಿಡ್ತೀನಿ. ಇನ್ನು ಸ್ ನೈಟು ಅಷ್ಟೇ, ಊಟ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಮುಗಿಸಿ ಊಟ ಎಲ್ಲ ಮಾಡಿ ಅಲ್ಲೇ ತೊಳೆದು ಬಿಡ್ತೀನಿ ಅಷ್ಟೇ. ಮೂರು ಟ್ರಿಪ್ ತೊಳಿತೀನಿ ಕರೆಕ್ಟಾಗಿ.
ನೀವೆಲ್ಲ ಯಾವ ಥರ ತೊಳಿತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನನ್ನ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ ನನ್ನ ವೀಡಿಯೋಸ್ ನೋಡ್ತಿರೋದಕ್ಕೆ. ಒಳ್ಳೊಳ್ಳೆ ಕಮೆಂಟ್ಗಳು ಕೂಡ ಇತ್ತೀಚೆಗೆ ಬರ್ತೈತೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ನನಗೆ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಎಲ್ಲರಿಗೂ ಹೇಳ್ತೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀನಿ ನಾನು ಇನ್ನು ಮುಂದೆ. ಆಮೇಲೆ ನೆಕ್ಸ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ಮಕ್ಕಳನ್ನ ಟ್ಯೂಷನಿಗೆ ಕಳಿಸ್ಬಿಟ್ಟು ಇನ್ನು ಎರಡು ಅವರ್ ನನಗೆ ಫ್ರೀ ಇರುತ್ತೆ. ಒನ್ ಆ್ಯಂಡ್ ಹಾಫ್ ಅವರ್ ಎರಡು ಅವರ್ ಹತ್ತತ್ರ ಫ್ರೀ ಇರ್ತೀನಿ ನಾನು. ಆ ಟೈಮಲ್ಲಿ ಅಡುಗೆ ಮಾಡ್ಕೊಬಿಡ್ತೀನಿ. ಇನ್ನು ಕಾಫಿ ಟೀ ಎಲ್ಲ ಬಂದಾಗೋಗಿದೆ ನನಗೆ, ಒಂದು ವಾರ ಆಯಿತು ಕಾಫಿ ಟೀ ಪೂರ್ತಿ ಬಿಟ್ಬಿಟ್ಟಿದ್ದೀನಿ, ಕುಡಿಲೇಬಾರ್ದು ಅಂತ ಬಿಟ್ಬಿಟ್ಟಿದ್ದೀನಿ. ನೋಡೋಣ ನೋಡೋಣ ಅಂತೇನಿಲ್ಲ, ನನಗೆ ಜ್ಞಾನನೇ ಇಲ್ಲ, ಅದ್ರದ್ದು ಇಂಟ್ರೆಸ್ಟ್ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟು ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹುರುಳಿಕಾಯಿ ಇತ್ತು, ಹುರುಳಿಕಾಯಿ ಮತ್ತು ಹೆಸ್ರು ಕಾಳು ಬೇಳೆ ಎಲ್ಲ ಹಾಕಿ ಕೂಗಿಸ್ಕೊಂಡು ಮಸಾಲೆ ಎಲ್ಲ ರುಬ್ಬಿ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡೆ ಸಾಂಬಾರನ್ನ. ಈ ಕಡೆ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಪಲ್ಯ ಮಾಡ್ಕೋತಾ ಇದ್ದೆ. ಇನ್ನು ನಾನಂತೂ ತಿನ್ನೋಂಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದು ತಿನ್ನಂಗಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ತಿಂದಿಲ್ಲ. ನಾನು ಸ್ವಲ್ಪ ಲೈಟಾಗಿ ಕೇಸರಿ ಭಾತ್ ಮಾಡ್ಕೊಂಡಿದ್ದೆ, ಊಟ ಮಾಡಿದೆ ನಾನು. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದು ತಿನ್ನಂಗಿಲ್ವಲ್ಲ, ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅಂದರೆ ಟೇ ಹಾಕ್ದಂಗೆ ಮನೆಯವ್ರಿಗೆಲ್ಲ ಮಾಡೋಕ್ಕಂತೂ ಆಗಲ್ಲ. ನಾನೇನೋ ತಿಂತೀನಿ ಅಂತ ಒಬ್ಬ ನನ್ನಿಂದ ಅವರು ಯಾಕೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಮಾಡಿದೆ. ನಾನೊಬ್ಬಳು ಮಾತ್ರ ಸ್ವಲ್ಪ ಲೈಟಾಗಿ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡು ಸಜ್ಜಿಗೆ ಮಾಡಿಕೊಂಡು ತಿಂದೆ ನಾನು. ನನಗೇನು ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಏನಾದರೂ ಸರಿಯೇ ತಿಂದುಬಿಡ್ತೀನಿ. ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಲ್ಲ, ಊಟದ ಲೆಕ್ಕಾಚಾರಕ್ಕೆ ಮಾತ್ರ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳೋಲ್ಲ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.